darshan ಹಾಕಿದ್ರೆ ದುಡ್ಡು ಬರುತ್ತೆ ಅಂತ ಹಾಕಿದ್ರು ಅವರು. 80 ಕೋಟಿ, 90 ಕೋಟಿ, 100 ಕೋಟಿವರೆಗೂ ಕನ್ನಡದಲ್ಲಿ ವ್ಯಾಪಾರ ಮಾಡ್ಬೋದು. ಅದನ್ನ ಮಾಡಿ ತೋರಿಸಿದ್ರು darshan ಅವರು. ನಾವೆಲ್ಲರೂ ಕಲಾವಿದರು. ಒಂದು ಇನ್ನ ಯಾವುದು ಸಂಪೂರ್ಣ ಹಾಕೊಂಡಿಲ್ಲ, ಸರಿನಾ? ಅದು ಕೋರ್ಟ್ನಲ್ಲಿರುವಂತ ವಿಷಯ, ಅದನ್ನ ನಾವು ಮಾತಾಡೋದು ನ್ಯಾಯನೂ ಅಲ್ಲ. ಆದ್ರೆ ನನಗೇನು ಒಂದೇ ಒಂದು ಅನಿಸ್ತು ಅಂದ್ರೆ, ಇವತ್ತು ಥಿಯೇಟರ್ ಅಲ್ಲಿ ಇನಿಷಿಯಲ್ ಡ್ರಾ ಮಾಡುವಂತ ಒಬ್ಬ ನಟ, ಬಾಕ್ಸ್ ಆಫೀಸ್ ಹೀರೋ, ಅವರನ್ನು ನಂಬಿ ಹಲವಾರು ಜನ ನಿರ್ಮಾಪಕರು ಬಂಡವಾಳ ಹೂಡಿದ್ದಾರೆ. ಇದಕ್ಕೆ ಏನ್ ಮಂತ್ರ? ಇವತ್ತು ಒಂದು ದೊಡ್ಡ ಚಿತ್ರರಂಗ, ಯಾರು ಒಬ್ಬಿಬ್ಬರಿಂದ ಏನ್ ನಡೆಯಕ್ ಸಾಧ್ಯ ಇಲ್ಲ. ಆ ಒಬ್ಬಿಬ್ರು ಅನ್ನುವಂಥದ್ದನ್ನ ನಾನು ಯಾರನ್ನು ನಾನು ಹೇಳಕ್ ಇಷ್ಟಪಡ್ತೀನಿ. ನಿರಂತರವಾಗಿ ಕನ್ನಡದಲ್ಲಿ ಪ್ಯಾನ್ ಇಂಡಿಯಾ ರೀತಿಯನ್ನೇ ತಾವು ಮಾಡ್ಕೊಂಡು ಕನ್ನಡದ ಒಂದು ಅಭಿಮಾನಿಗಳನ್ನ ಅವರಾಗಿ ಕೂರಿಸಿಟ್ಕೊಂಡಿದ್ರು. 80 ಕೋಟಿ, 90 ಕೋಟಿ, 100 ಕೋಟಿವರೆಗೂ ಕನ್ನಡದಲ್ಲಿ ವ್ಯಾಪಾರ ಮಾಡ್ಬೋದು ಸರಿಯಾಗಿ ಅವ್ರು ಮಾಡಿ ಕರ್ನಾಟಕದಲ್ಲಿ ನಾನು ಹೇಳ್ತಾರೆ, ಅದನ್ನ ಮಾಡಿ ತೋರಿಸಿದ್ರು darshan ಅವರು. ಈಗ ಅವರನ್ನ ಇಟ್ಕೊಂಡು ನಾವಿಲ್ಲಿ ಮಾಡ್ಬೋದು ಸಿನಿಮಾ ಅಂತ ಅಷ್ಟು ಜನನು ಪಾಪ ಬಂಡವಾಳ ಹಾಕಿದ್ದಾರೆ. ನಮ್ಮ ಮಿಲನ ಪ್ರಕಾಶ್ ಅವ್ರು ಹಾಕಿದ್ದಾರೆ. ಯಾರು ಅನ್ನುವಂಥದ್ದು ನಾವೇನ್ ದೊಡ್ಡದಾಗಿ ಹೇಳ್ಬೇಕಾಗಿದೆ, ಅದನ್ನ ಯಾರು ಅನ್ಯತಾ ಭಾವಿಸ್ಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಿಲನ ಪ್ರಕಾಶ್ ಅವ್ರಿಗೆ ಯಾಕೆ darshan ಹಾಕಿದ್ರೆ ದುಡ್ಡು ಬರುತ್ತೆ ಅಂತ ಹಾಕಿದ್ರು ಅವರು. ಇದು ತುಂಬಾ ಸುಲಭವಾಗಿ ನಾವು ತಗೊಂಡ್ಬಿಡೋಣ, ಸುತ್ತಿ ಬಳಸಿ ಮಾತಾಡ್ಬೋದು. ಹಾಗೆ ಏನೋ ಒಂದು ಚಾತುರ್ಯ ಹಾಗಾಗಿದೆ. ಯಾವ ಒಂದು ತೊಂದರೆ ಬಂದ್ರೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬರೆದಿಲ್ಲ, ಆರೋಗ್ಯಕರವಾಗಿ ನಡೀಲಿ, ಯಾರ ದೃಷ್ಟಿನೂ ಇದಕ್ಕೆ ತಾಗ್ದಿಲ್ಲ. ಇವತ್ತು ಶಿವಣ್ಣ ಅವರಿಗೆ ಆರೋಗ್ಯ ಸರಿ ಇಲ್ಲ, ಅಮೆರಿಕ ಹೋಗ್ತಾ ಇದ್ದಾರೆ. ಭಗವಂತ ಅವ್ರನ್ನೂ ಕ್ಷೇಮವಾಗಿ ಹೋಗಿ ಲಾಭದಾಯಕವಾಗಿ ವಾಪಸ್ಸು ಆರೋಗ್ಯವಂತರಾಗಿ ಭಾಗ್ಯವಂತರಾಗಿ, ಅವ್ರ ತಂದೆ ಭಾಗ್ಯವಂತರಾಗಿ ಅವ್ರು ಕರ್ನಾಟಕಕ್ಕೆ ಅವರು ಭಾಗ್ಯವಾಗಿ ನಡೆಸಬೇಕು. ಹಾಗೆ darshan ರವರು ಏನಿಲ್ಲ, ಅವರು ದೇವರು ಅವರಿಗೆ ಒಳ್ಳೆ ತೀರ್ಪನ್ನ ಭಗವಂತ ಕಾನೂನು ಮೇಲೆ ನಾವು ಅಪಾರವಾದ ನಂಬಿಕೆ ಇಟ್ಟಿದ್ವಿ, ಪ್ರಜಾಪ್ರಭುತ್ವದ ಮೇಲೆ ನಾವು ನಂಬಿಕೆ ಇಟ್ಟಿದ್ವಿ. ಇವತ್ತು ನಾವು 135 ಸೀಟ್ ಕಾಂಗ್ರೆಸ್ ಕೊಟ್ಟಿದೀವಿ ಅಂದ್ರೆ ನಾವು ಕೈನೂ ತೋರಿಸ್ಬೋದು, ಮಾತಾಡ್ಲೂಬಹುದು. ಆದ್ರೆ ಒಂದು ಸರ್ಕಾರನ ನಾವು ದಯವಿಟ್ಟು ಎಲ್ಲಾ ಪ್ರಜೆಗಳಿಂದ ಕೇಳಿ, ನಿಮ್ಗೆಲ್ಲರಿಗೂ ಗೊತ್ತು, ಒಂದು ಸರ್ಕಾರನ ನಾವು ನಿಷ್ಕ್ರಿಯೆಗೊಳಿಸಿದ್ರೆ ಅವ್ರು ಏನ್ ಪ್ರಣಾಳಿಕೆಗಳು ಹೇಳಿದಾರೋ ಮಾಡಿದಾರೋ ಎಲ್ಲವೂ ಎರಡೆರಡು ವರ್ಷದಲ್ಲಿ ಮುಗ್ದೋಗ್ಬಿಟ್ರೆ ಆಮೇಲೆ ಅದು ತಿರುಗಿ ಮತ್ತೊಂದು ಸರ್ಕಾರ ಬಂದು ಅವ್ರದೇ ಒಂದು ತೀರ್ಮಾನ, ಹಿಂದೆ ಬಂದಿರೋರ್ಗೆ ಏನೋ ಮಾಡ್ಬಾರ್ದು, ನಮ್ದೇ ಹೊಸ ಮಾಡೋಣ ಅಂತ ಹೋದಾಗ ನಾವೆಲ್ಲ ಕರ್ಕೊಂಡ್ಬಿಡ್ತೀವಿ. ಪತ್ರಕರ್ತರಿಗೂ ವಾಹಿನಿಯವ್ರಿಗೂ ನಾನು ಹೇಳೋದೇನು ಅಂದ್ರೆ, ತಾವು ಬೈವಂತರು.
ಅದು ಸಂವಿಧಾನಬದ್ಧವಾಗಿ ಬೈರಿ, ಎಚ್ಚೆತ್ಕೊಂಡು ನಾವು ಅದನ್ನ ನೋಡ್ಬಿಟ್ಟು ಏನ್ ಆಗ್ಬೋದು ಇದರ ಪರಿಣಾಮ ಅಂತ ತಿಳ್ಕೊಂಡು ಬೈರಿ. ಒಟ್ಟು ಯಾವ್ದನ್ನು ನಿಷ್ಕ್ರಿಯೆ ಗೊಳಿಸಕ್ಕೆ ದಾಸ್ಪಥ ಮಾಡದಿರಾಗಿದೆ ಅಂದ್ರೆ ನಾನು ಕೇಳ್ತೇನೆ. ಚಿತ್ರರಂಗದ ಬಗ್ಗೆನೂ ಅದನ್ನೇ ಹೇಳ್ತೇನೆ. ನಾವೆಲ್ಲ ಅಣ್ಣ ತಮ್ಮಂದಿರ್ತೇವೆ, ಯಾರಿಗೂ ಒಂದು ತೊಂದರೆ ಆದ್ರೂ ನಾವು ನಿಂತ್ಕೋಬೇಕು, ನಾವು ಮುಂದುವರಿಬೇಕು. ಯಾಕಂದ್ರೆ ಅವರನ್ನ ನಂಬಿ ಒಂದಷ್ಟು ಜನ ಬಂಡವಾಳ ಹೂಡಿರ್ತಾರೆ. ಏ ಅವ್ನ್ ಹೋದ ಹಾಳಾಗೋದಂತ ದಯವಿಟ್ಟು ಹೇಳ್ಬಾರ್ದು, ಹೇಳಲೇಬೇಡ್ರಿ ದಯವಿಟ್ಟು. ನಾನು ಏನು.